ಎಂತ ಗೊತ್ತುಂಟಾ, ಇಷ್ಟು ಸಣ್ಣ ಮಕ್ಕಳಿಗೆ ಶಾಲೆಯಲ್ಲಿ ರಜೆಯಲ್ಲಿ ಮಾಡಲಿಕ್ಕೆ ಏನಾದರೂ ಹೋಮ್ವರ್ಕ್ ಅಂತ ಕೊಟ್ಟರೆ ಅದು ನಿಜವಾಗಿ ಇಷ್ಟು ಸಣ್ಣ ಮಕ್ಕಳಿಗೆ ಹೋಮ್ವರ್ಕ್ ಅಲ್ಲ, ಆಯ್ತಾ? ತಾಯಿಯಂದಿರಿಗೆ ವರ್ಕ್ ಇನ್ ಹೋಮ್ ನಿಜವಾಗಿ ಹೌದು. ಯಾಕಂತ ಹೇಳಿದ್ರೆ ಅವರಿಗೆ ಇಂಥದ್ದನ್ನೆಲ್ಲ ಮಾಡಲಿಕ್ಕೆ ಏನು ಅಂತ ಗೊತ್ತಾಗುದಿಲ್ಲ, ಮಂಡೆಗೆ ಓಡಿಸ್ಲಿಕ್ಕೆ ಆಗುದಿಲ್ಲ. ನಾವೇ ಅವರಿಗೆ ಹೆಲ್ಪ್ ಮಾಡಬೇಕಾಗ್ತದೆ, ಅದ್ರ ಜೊತೆ ನಾವೇ ಮಾಡಿ ಮುಗಿಸುದು ಅಂತ ಆಗ್ತದೆ. ಆದ್ರೆ ನಿಜವಾಗಿ ವಿಷಯ ಅದಲ್ಲ. ಎಂತಂತ ಹೇಳಿದ್ರೆ, ನಾವು ಹೆಣ್ಣು ಮಕ್ಕಳು ಲಾಸ್ಟಿಗೆ ಕಲಿತೇವಲ್ಲ ಕಾಲೇಜಲ್ಲಿ, ಕೊನೆಯ ಎಕ್ಸಾಮ್ ದಿವಸ ಬರೆಯುವಾಗ ಅಬ್ಬಾ ನನ್ನ ಜೀವಮಾನದಲ್ಲಿ ಇನ್ನೂ ಪರೀಕ್ಷೆ ಬರೀಲಿಕ್ಕಿಲ್ಲ ಅಂತ ಹೇಳಿ ನೆಮ್ಮದಿಯಲ್ಲಿರ್ತೇವ. ಆಗ ಕೆಲ್ಸಕ್ಕೆ ಹೋಗ್ತೇವೋ ಏನೋ ಒಂದಾಗಿ ಮದುವೆ ಆಗ್ತದೆ. ಮದುವೆ ಆಗಿ ಚಿಲ್ಲಾಗಿ ಆರಾಮದಲ್ಲಿರುವಾಗ ಈ ಮಕ್ಕಳು ಬಂದು ಬಿಡ್ತಾರೆ. ಮಕ್ಕಳು ಬಂದು ತಗೋ 4 ವರ್ಷ ಆಗುವಾಗ ಶುರು, ಮತ್ತೆ ಮೊದಲಿಂದ ಓದು. ಅವರಿಗೆ ಓದಿಸುದ ನಾವು ಓದುದ ಅಂತ ಅರ್ಥ ಆಗುದಿಲ್ಲ. ನಮಗಂತೂ ಜೀವಮಾನದಲ್ಲಿ ಮುಗಿಯುವ ಹಾಡೇ ಅಲ್ಲ ಹೆಣ್ಮಕ್ಳಿಗೆ, ಹೌದಾ ಅಲ್ವಾ?